Voice of Bengaluru with Sowjanya.
ಇವತ್ತಿನ ದಿನ ಮಾಡರ್ನ್ ಸೈನ್ಸ್ ಏನೆಲ್ಲ ಹೇಳುತ್ತೋ, ಟೆಕ್ನಾಲಜಿ ಎಷ್ಟೆಲ್ಲ ಅಡ್ವಾನ್ಸ್ ಆಗಿದೆ ಅಂತ ನಾವು ಹೇಳ್ತೀವಿ. ಆದರೆ ಹಿಸ್ಟ್ರಿನ ತೆಗೆದು ನೋಡಿದಾಗ ನಾವು ನಮ್ಮ ಪ್ರೀವಿಯಸ್ ಎಪಿಸೋಡಲ್ಲೂ ಡಿಸ್ಕಸ್ ಮಾಡಿದ್ವಿ, ಬಹಳ ಹಿಂದೆನೇ ಇದನ್ನು ನಾವು ಹೇಳಾಗಿದೆ, ನಮ್ಮ ಭಾರತದವರಿಗೆ ಇದರ ನಾಲೆಡ್ಜ್ ಖಂಡಿತ ಇತ್ತು ಆಗಲೇ ಅನ್ನೋದೆಲ್ಲ ನಮ್ಗೆ ಗೊತ್ತು. ರೀಸೆಂಟಾಗಿ ಒಂದಷ್ಟು ವರ್ಷಗಳ ಮುಂಚೆ ತಿರುನೆಲ್ಲಾರ್ ದೇವಸ್ಥಾನಕ್ಕೆ ನಾಸಾದ ಸೈಂಟಿಸ್ಟ್ಸ್ ಬರ್ತಾರೆ sir, and it is for a reason. ಅದು ಏನು ಅಂತ ತಾವೇ ತಿಳಿಸ್ಕೊಡಿ, ಯಾಕಾಗಿ ಒಂದು ಶನೈಶ್ವರನ ದೇವಸ್ಥಾನಕ್ಕೆ ನಾಸಾದ ವಿಜ್ಞಾನಿಗಳು ಬಂದಿದ್ದು ಅಂತ.
ಈಗ ನಾನು ಆವಾಗಲೇ ಹೇಳಿದೆ, ಭಗವಂತನ ಇರುವಿಕೆಯನ್ನು ಮತ್ತು ಅದರ ಶಕ್ತಿಯನ್ನು ನೋಡಿ ಅಲ್ಲಿ ಕ್ಷೇತ್ರಗಳನ್ನು ಮಾಡ್ತಾರೆ ಅಂತ. ನಮ್ಮಲ್ಲಿ ಈಗ ಇನ್ನೊಂದು ವಿಷಯ ಏನಂದರೆ, ನಮ್ಮಲ್ಲಿ ರಾಜಮಹಾರಾಜರುಗಳು ಕಿರೀಟವನ್ನು ಹಾಕಿ ಯುದ್ಧಗಳನ್ನು ಮಾಡಿ ಸಾಮ್ರಾಜ್ಯಗಳನ್ನು ಕಟ್ಟಿ ಅದನ್ನು ಆಳ್ವಿಕೆಯನ್ನು ಮಾಡ್ತಾಯಿದ್ರು. ಹೊರದೇಶದಲ್ಲಿ ಇನ್ಫ್ಯಾಕ್ಟ್ ಅದನ್ನು ಹೇಳ್ಬೋದೋ ಬೇಡವೋ ಅಂತ ಗೊತ್ತಿಲ್ಲ ನನಗೆ, ಕೆಲವರು ಚಡ್ಡಿನೇ ಹಾಕೊಳ್ಳೋಕ್ಕಾಗ್ತಿರಲಿಲ್ಲ. ಚಡ್ಡಿನೇ it means ಆ ಥರ ಸಂಸ್ಕೃತಿನೇ ಅವ್ರಿಗೆ ಬಂದಿಲ್ಲ ಅದು. ಇಲ್ಲಿ ರಾಜಮಹಾರಾಜರು ಪೋಷಾಕ ಹಾಕ್ತಾಯಿದ್ರು, ಅಲ್ಲಿ ವಸ್ತ್ರವನ್ನೇ ಹಾಕೊಳ್ಳೋಕ್ಕೆ ಗೊತ್ತಾಗದೇ ಇರುವಂಥ ಸ್ಥಳಗಳಿತ್ತು. ಆ ನಾಲೆಡ್ಜ್ ನಮ್ಮಲ್ಲಿತ್ತು ಅನ್ನೋದಕ್ಕಾಗಿ ಅನೇಕ ಗ್ರಂಥಗಳು ನಮ್ಮನ್ನು ಸ್ಪಷ್ಟಪಡಿಸ್ತವೆ. ಅದರ ಒಂದು ಭಾಗವಾಗಿ ತಿರುನಲ್ಲಾರ್ ಕ್ಷೇತ್ರ ಅಂಥೇಳಿ ಒಂದು ಕ್ಷೇತ್ರ. ನಾನು ಆಗಲೇ ಹೇಳಿದೆ, ಕಿರಣಗಳು ಎಲ್ಲೆಲ್ಲಿ ಬೀಳ್ತವೋ ಅಲ್ಲಿ ನವಗ್ರಹಗಳನ್ನು ಸ್ಥಾಪನೆ ಮಾಡ್ತಾರೆ. ಈ ತಮಿಳುನಾಡಿನಲ್ಲಿ ಕಿರಣ ಬಿತ್ತು, ಅದಕ್ಕೆ ನಿಮಗೆ ಅಲ್ಲಿ ಸ್ಥಾಪನೆಯನ್ನು ಮಾಡಿದ್ರು. ಈಗ ನಿಮ್ಮ ಭೂಮಿಯಿಂದ ಮಧ್ಯಭಾಗ ಅಂತ ಹೇಳ್ಕೊಳ್ತೇವೆ, ಒಂದು ರೇಖೆ ಅಂತ ಹೇಳ್ತೀವಿ. ಆ ರೇಖೆ ಎಲ್ಲ ಅದು ಹೋಗುತ್ತೆ ಗೊತ್ತಾ ನಿಮಗೆ? ಉಜ್ಜಯಿನಿ ಮೇಲೆ ಹೋಗುತ್ತೆ ಅದು. ಆ ರೇಖೆ 180ನೇ ಡಿಗ್ರಿ, ಅಂದರೆ 360 ಡಿಗ್ರಿ ಮಧ್ಯದಲ್ಲಿ 180ನೇ ಡಿಗ್ರಿ ಉಜ್ಜಯಿನಿ ಮೇಲೆ ಅದು ಹೋಗುತ್ತೆ. ಅದಕ್ಕೆ ನಿಮಗೆ ಈ ಕಾಲದ ಪಂಚಾಂಗವನ್ನು ಹಂಗೆ ನಿರ್ಧಾರ ಮಾಡ್ತಾರೆ ಗೊತ್ತಾ ನಿಮಗೆ? ಹಾಗೆ ಎಲ್ಲೆಲ್ಲಿ ಕಿರಣಗಳು ಬೀಳ್ತವೆ ಆ ಕ್ಷೇತ್ರಗಳನ್ನು ಆಯ್ಕೆ ಮಾಡ್ಕೊಳ್ತಾರೆ. ಅದರಲ್ಲಿ ಒಂದು ತಿರುನಲ್ಲಾರ್ ಕ್ಷೇತ್ರ ಅಂಥೇಳಿ ಒಂದು ಶನೇಶ್ವರ ಸ್ವಾಮಿಯ ಕಿರಣಗಳು. ಬಹುತೇಕ 2009 ಅಂತ ಕಾಣುತ್ತೆ. ಅವತ್ತು ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಶನೇಶ್ವರ ಪ್ರವೇಶ ಆಗ್ತಾನೆ. ಅದೇ ಸಮಯದಲ್ಲಿ ನಾಸಾದವರು ಒಂದು ಉಪಗ್ರಹವನ್ನು ಉಡಾವಣೆ ಮಾಡ್ತಾರೆ. ಆ ಉಡಾವಣೆ ಮಾಡಬೇಕಾದ್ರೆ ತಿರುನಲ್ಲಾರ್ ಕ್ಷೇತ್ರದಲ್ಲಿ ನೇರವಾಗಿ, ಅಂದರೆ ಆ ಕ್ಷೇತ್ರಕ್ಕೆ ಶನೇಶ್ವರನ ದೃಷ್ಟಿ ಬೀಳುತ್ತೆ. ಅಂದರೆ ಅವನ ಕಿರಣಗಳು, ಅಲ್ಟ್ರಾ ಕಿರಣಗಳು ಅದರ ಮೇಲೆ ಬೀಳ್ತಾ ಇರುತ್ತೆ. ಆ ಕಿರಣ ಮೇಲೆ, ಅಂದರೆ ಕನ್ಯಾ ರಾಶಿಯಿಂದ ತುಲಾ ರಾಶಿಗೆ ಹೋಗಬೇಕಾದ್ರೆ ಆ ಉಪಗ್ರಹ ಆ ಬಿಟ್ಟಾಗ ಮಧ್ಯದಲ್ಲಿ ಆ ಕಿರಣಗಳನ್ನು ಟಚ್ ಮಾಡುತ್ತೆ. ಟಚ್ ಮಾಡಿದಾಗ 3 ನಿಮಿಷಗಳ ಕಾಲ ಏನೋ ಅದು ನಿಂತ್ಕೊಳ್ಳುತ್ತೆ. ಆಗ ಅಲ್ಲಿರೋ ನಾಸಾದವರೆಲ್ಲ ಬಂದು ಏನು ಅಂತ ನೋಡೋಕ್ಕೆ ಅಲ್ಲಿಗೆ ಬರ್ತಾರೆ, ಯಾಕೆ ನಿಂತ್ಕೊಳ್ತು, ಏನದು ಅಂತ.
ಯಾಕೆ ನಿಂತ್ಕೊಳ್ತು ಅಂತ. ಹಾಂ ಹಾಂ
ಅದು ಬಂದಾಗ ಆ ಕಿರಣಗಳು ಅಲ್ಲಿ ಪಾಸ್ ಆಗ್ತಾ ಇರೋದನ್ನು ತೋರಿಸ್ತಾರೆ.
ಪಾಸಾಗ್ತಾ ಇರೋದನ್ನು ತೋರಿಸ್ತಾರೆ. ಇದೊಂದು ಅದ್ಭುತವಾದಂತಹ ಸೈನ್ಸ್. ನಮ್ಮಲ್ಲಿ ಸೈನ್ಸ್ ಇಲ್ಲ ಅನ್ನೋದು ಭ್ರಮೆ. ಸೈನ್ಸು ಅವ್ರು ಕಂಡುಹಿಡಿದಿದ್ದಾರೆ ಅಲ್ಲ, ಸೈನ್ಸ್ ನಮ್ಮದೇ, ಮಾಡರ್ನ್ ಸೈನ್ಸ್ ಅವ್ರದ್ದು. ಅಂದರೆ ನಾವು ಯಾವುದನ್ನು ಸ್ಪರ್ಶ ಮಾಡೋಕ್ಕಾಗಲಿಲ್ವೋ, ತೋರಿಸ್ಲಿಲ್ವೋ ಅದನ್ನು ಅವ್ರು ತೋರಿಸ್ತಾ ಇದ್ದಾರೆ. ಹಾಗಾಗಿ ನೀವು ಅದನ್ನು ಒಪ್ಕೋತಾ ಇದ್ದೀರಿ. ಆದರೆ ಅದರಿಂದ ಇಲ್ಲ ಅಂತ ಹೇಳೋಕ್ಕಾಗೋದೇ ಇಲ್ಲ. ಒಂದು ಬೇಸ್ ಇಲ್ಲದೇ ಮತ್ತೊಂದನ್ನು ಹೇಳೋಕ್ಕಾಗೋದೇ ಇಲ್ಲ. ಈಗ ಉದಾಹರಣೆಗೆ ಸುನೀತಾ ವಿಲಿಯಮ್ಸ್ ಅವರು ಅದ್ಭುತ ಸಾಧನೆಯನ್ನು ಮಾಡಿದ್ದಾರೆ. ಅಷ್ಟು ದೊಡ್ಡ ಸಾಧನೆಯನ್ನು ಮಾಡೋದಕ್ಕೆ ಸಾಧ್ಯವೇ ಇಲ್ಲ. ಆ ಸಾಧನೆಯನ್ನು ಆ ಹೆಣ್ಣು ಮಗು ಮಾಡಿದ್ದಾರೆ. ಅವರ 59ನೇ ವರ್ಷದಲ್ಲಿ ಸ್ನಾಯುಗಳ ಸೆಳೆತ ಇರುತ್ತೆ. ಎಷ್ಟೋ ಜನಕ್ಕೆ ಎದ್ದು 35 ವರ್ಷಕ್ಕೆ ಎದ್ದು ಓಡಾಡೋಕ್ಕಾಗದೇ ಇರಲ್ಲ. ಅವರ ಅಂತರಿಕ್ಷದಲ್ಲಿ ತ್ರಿಶಂಕು ಸ್ವರ್ಗದಲ್ಲಿ ಇರಬೇಕು ಅಂದರೆ ಹೆಂಗಿರುತ್ತೆ ಅದು. ಅದನ್ನು ಬಹುತೇಕ ಪುರಾಣಗಳಲ್ಲಿ ಎಲ್ಲಾದರೂ ನಮಗೆ ದೊರಕುತ್ತಾ ಅಂತ ಕೇಳಿದ್ರೆ ಹೌದು, ದೊರಕತ್ತೆ ಅದು. ಈಗ ನೀವು ತ್ರಿಶಂಕು ಸ್ಥಿತಿ ಅಂತ ಹೇಳ್ತಿರಲ್ಲ, ಅದು ತ್ರಿಶಂಕುವಿಗಾಗಿಯೇ ಬಂದದ್ದದು.
ಅಲ್ಲೂ ಇಲ್ಲ ಇಲ್ಲೂ ಇಲ್ಲ.
ಅಲ್ಲೂ ಇಲ್ಲ ಇಲ್ಲೂ ಇಲ್ಲ ಅಂತ ಸ್ವರ್ಗಕ್ಕೆ ಹೋಗ್ಬೇಕಾತ್ತು, ಸ್ವರ್ಗಕ್ಕೆ ಹೋಗೋಕ್ಕಾಗಲಿಲ್ಲ, ಮಧ್ಯದಲ್ಲಿ ನಿಂತ್ಕೊಂಡ್ಬಿಟ್ರು. ಎಲ್ಲಿ ನಿಂತ್ಕೊಂಡಿದ್ರು? ಇದೇ ಜಾಗದಲ್ಲಿ ನಿಂತ್ಕೊಂಡಿದ್ರು. ಇದೊಂದು ಅಪರೂಪವಾದ ವಿಷಯ ಅಲ್ವಾ? ಎಲ್ಲೋ ಒಂದು ಕಡೆ ನಿಂತ್ಕೋಬೇಕು ತಾನೆ. ಹಾಗಿದ್ರೆ ಒಂದು ನಿಂತ್ಕೊಳ್ಳೋ ಜಾಗ ಯಾವುದು? ಅದೇ ತಾನೆ. ಆ ಸ್ಥಳವನ್ನೇ ತ್ರಿಶಂಕು ಸ್ಥಿತಿ ಅಂತ ಹೇಳ್ತೀವಿ. ಈಗ ನೀವು ಟೆಕ್ನಾಲಜಿ ಬಂದಿದೆ, ಆದ್ದರಿಂದ ನಿಮಗೆ ಬೇರೆ ಬೇರೆ ಕಡೆ ಓಡಾಡೋಕ್ಕೋ ಅಥವಾ ಆಹಾರ ಕೊಡೋದಕ್ಕೋ ಎಲ್ಲವೂ ಸರಿ ಹೋಗುತ್ತೆ. ಅವತ್ತಿನ ಕಾಲದಲ್ಲಿ ತಪಸ್ಸೇ ಆಹಾರ, ತಪಸ್ಸೇ ಆರೋಗ್ಯ, ತಪಸ್ಸೇ ರೀ ಎಲ್ಲ ರೀತಿಯಲ್ಲೂ. ವಿಶ್ವಾಮಿತ್ರರು ಸೃಷ್ಟಿ ಮಾಡಿದಂಥ ತ್ರಿಶಂಕು ಹೆಂಗೆ ನಾವು ಆ ಪರಿಕಲ್ಪನೆ ನಾವು ಬರೀ ಕೇಳ್ತಿದ್ವಿ. ಆದರೆ ಸುನೀತಾ ವಿಲಿಯಮ್ಸ್ ಅವರ ಇದರಲ್ಲಿ ಏನದು ಅವರ ಜೀವನದಲ್ಲಿ ನಾವು ನೋಡಿದ್ದೀವಿ, ಇದನ್ನು ನಮ್ಮ ಜೀವನದಲ್ಲಿ ಕಂಡಿದ್ದೀವಿ. ನಮಗಿವತ್ತು ಎಷ್ಟೋ ವಿಷಯಗಳು ಕಾಣೋಕ್ಕೆ ಸಾಧ್ಯವಿಲ್ಲ, ಆದರೆ ಅವತ್ತು ನಡೆದಿರುವಂಥದ್ದೆಲ್ಲ ಬಹುತೇಕ ಇವತ್ತು ನಡೆಯುತ್ತೆ. ಅದು ಇವತ್ತು ನಡೀತಾ ಇದೆ ಅಲ್ವಾ? ಈಗ ಉದಾಹರಣೆಗೆ ಗಣಪತಿಯ ತಲೆಯನ್ನು ಕಟ್ ಮಾಡಿದ್ದು ಅಂತ ಹೇಳ್ತಾರೆ. ಇವತ್ತು ಕಳೆದ ಒಂದು 5 ವರ್ಷದ ಹಿಂದೆ ಅಂತ ಕಾಣುತ್ತೆ, ನಾನು ಅದು ವಾಹಿನಿಗಳಲ್ಲಿ ಮಾತನಾಡಿದೆ. ಕೋತಿಯ ತಲೆಯನ್ನು, ಎರಡು ಕೋತಿಗಳ ತಲೆಯನ್ನು ಒಂದಕ್ಕೆ ಒಂದು ಕಟ್ ಮಾಡಿ ಬೇರೆ ಬೇರೆ ತಲೆಯನ್ನು ಬೇರೆ ಬೇರೆದಕ್ಕೆ ಸೇರಿಸಿದ್ರು ವಿಜ್ಞಾನಿಗಳು, ಅಮೇರಿಕದ ವಿಜ್ಞಾನಿಗಳು ಸೇರಿಸಿದ್ರು. ಆಗ ನಾನು ಅದನ್ನು ಕಾರ್ಯಕ್ರಮ ಮಾಡಿದ್ದೆ. ಇವತ್ತು ನೀವು ಗಣಪತಿಗೆ ಆ ವಿಷಯವನ್ನು ಹೇಳ್ತೀರಿ, ಇದಕ್ಕೆ ಯಾಕೆ ಆ ವಿಷಯ ಹೇಳೋಕ್ಕೆ ಸಾಧ್ಯ ಇಲ್ಲ? ಈಗ ಮಾನವರ ಮೇಲೆ ಮಾಡಿದ್ರೆ ಅದು ತಪ್ಪು ಅಂತ ಆಗುತ್ತೆ, ಆದ್ದರಿಂದ ಅದು ಅಫೆನ್ಸ್ ಆಗುತ್ತೆ. ಆದ್ದರಿಂದ ಕೋತಿಗಳ ಮೇಲೆ ಮಾಡಿದ್ದಾರೆ. ಇದು ಎಷ್ಟೋ ವಿಷಯಗಳಲ್ಲಿ ನೀವು ಆನೆಯನ್ನು ಪಳಗಿಸ್ತಿದ್ರಿ ಅಂದರೆ ಇವತ್ತು ಟೆಕ್ನಾಲಜಿಲಿ ಪಳಗಿಸಿಲ್ಲ, ಅದನ್ನು ಅವತ್ತೇ ಪಳಗಿಸಿರೋದು. ಹಾಗಾಗಿ ಎಲ್ಲ ವಿಷಯಗಳು ಕೂಡ ನಮಗೆ ಗೊತ್ತಿರೋವಂಥ ವಿಷಯವೇ ದೊಡ್ಡದು ಅಂತ ಅನ್ಕೋಬಿಡ್ಬಾರ್ದು. ಅದಕ್ಕೂ ಹಿಂದೆ ನಡೆದಿದೆ, ನಮಗೆ ಈಗ ಚಿತ್ರಣವನ್ನು ತೆಗೆದು ತೋರಿಸ್ತಾ ಇದ್ದಾರೆ. ಹಾಗಾಗಿ ವಿಜ್ಞಾನ ವೇದಾಂತ ಸುನಿಶ್ಚಿತಾರ್ಥ, ವಿಜ್ಞಾನ ಬೇರೆ ಅಲ್ಲ, ವೇದಾಂತ ಬೇರೆ ಅಲ್ಲ. ಆದರೆ ವೇದಾಂತದಲ್ಲಿ ನೀ ಕತೆ ಹೇಳ್ತಾ ಇದೆಯಲ್ಲ ಅನ್ನೋದಕ್ಕಾಗಿ ಅವ್ರಿಗೆ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ. ಈಗ ಗಣಪತಿ ಕಥೆಯನ್ನು ಹೇಳಲೇಬಾರ್ದಾಗಿತ್ತು. ಯಾಕೆ ಹೇಳಿದ್ದಾರೆ?
ಅದನ್ನು ಅರ್ಥ ಮಾಡ್ಕೋಬೇಕು. ಗಣಪತಿ ಕತೆ ಏನಕ್ಕೆ? ಪಂಚೇಂದ್ರಿಯಗಳು, ಕರ್ಮೇಂದ್ರಿಯ ಇರ್ಬೋದು, ಜ್ಞಾನೇಂದ್ರಿಯ ಇರ್ಬೋದು, ಎರಡೂ ಸೇರಿಸೇ ಅದು ಆನೆ ಬಂದಿರೋದು. ಕಿವಿಯಿಂದ ಕೇಳಬೇಕು ಸೂಕ್ಷ್ಮವಾಗಿ, ಕಣ್ಣಿಂದ ನೋಡಬೇಕು ಸೂಕ್ಷ್ಮವಾಗಿ, ಆನಂತರ ಒಳಗೆ ತೊಗೊಂಡು ಆಳವಾಗಿ ಅಧ್ಯಯನ ಮಾಡಬೇಕು, ಆನಂತರ ಅದಕ್ಕೆ ರಿಸಲ್ಟ್ ಕೊಡಬೇಕು. ನೀನು ಕೈಯಲ್ಲಿ ಏನು ಮಾಡ್ತೀಯೋ ಅದೇ ಸೊಂಡಲಲ್ಲೇ ಮಾಡುತ್ತೆ ಅದು. ಜ್ಞಾನೇಂದ್ರಿಯ ಕರ್ಮೇಂದ್ರಿಯ ಎರಡೂ ಒಂದೇ ಅದಕ್ಕೆ. ಆದ್ದರಿಂದ ನೀವು ಮಾಡುವಂಥದ್ದನ್ನು ನೋಡ್ತೀವಿ. ಹಾಗೆ ಗಣಪತಿಯ ತತ್ವ ಏನು ಕತೆ ರೂಪದಲ್ಲಿ ಯಾಕೆ ಬಂತು? ನಿಮ್ಗೆ ಆ ನಾಲೆಡ್ಜ್ ಅರ್ಥ ಮಾಡ್ಕೊಳ್ಳೋಕ್ಕಾಗಲ್ಲ, ಆದ್ದರಿಂದ ಕತೆ ರೂಪದಲ್ಲಿ ಬಂದಿದೆ. ಕತೆನ ಸುಳ್ಳು ಅಂದ್ಬಿಟ್ರೆ ನಿಮ್ಗೆ ಅರ್ಥ. ಈಗ ನಾವೇ ಯಾವುದೋ ಸೈಂಟಿಸ್ಟ್ಗಳು ಬೇರೆ ಏನೋ ವರ್ಡನ್ನು ಹೇಳಿ ನಮ್ಗೆ ಹೇಳ್ತಾರೆ, ನಮ್ಗೆ ಅರ್ಥವೇ ಆಗೋದಿಲ್ಲ ಅದು. ಹಾಗಿದ್ರೆ ಸರಳೀಕೃತವಾಗಿ ಯಾವಾಗ ನೀವೆಲ್ಲ ಸೇರಿಸಿ ಮೀಡಿಯಾದವರು ಹೇಳ್ತೀರೋ ಹಾಗೆ ನಮಗೆ ಸರಳೀಕೃತವಾಗಿ ಹೇಳಿದ್ರೆ ಅರ್ಥ ಆಗುತ್ತೆ. ಹಾಗೆ ತಿರುನಲ್ಲಾರ್ ಕ್ಷೇತ್ರದಲ್ಲಿ ನಡೆದಂತಹ ಒಂದು ಸಿಚುಯೇಷನ್ಸ್ ಏನಿದೆ, ಅಲ್ಲಿ ನಾಸಾದವ್ರು ಬಂದು ಪೂರ್ತಿ ಅವ್ರ ನಾಲೆಡ್ಜ್ಗಾಗೇ ಇರೋದು. ಆ ನಾಲೆಡ್ಜ್ ಅವ್ರಿಗೆ ಬೇಕಾಗಿತ್ತು, ಅದರಿಂದ ತೊಗೊಂಡ್ರು. ಆದರೆ ನಮ್ಮವ್ರಿಗೆ ಅದು ಗೊತ್ತಿತ್ತು, ಅದರೆಲ್ಲ ಮರ್ತೋಗ್ಬಿಟ್ರು. ಆದ್ದರಿಂದ ಮತ್ತೆ ಅದನ್ನು ಗ್ಯಾಪ್ಸೋದಕ್ಕೆ ಭಗವಂತ ಈ ರೀತಿಯಾದಂಥ ಒಂದು ಮಾಡರ್ನ್ ಸೈನ್ಸನ್ನು ಕೊಟ್ಟಿದ್ದಾನೆ. ಹಾಗಾಗಿ ಈ ತ್ರಿಶಂಕು ಸ್ಥಿತಿಯನ್ನು ಹೇಳಿದ್ವಿ. ಇನ್ನು ನೀವು ಯಾವ ವಿಷಯದಲ್ಲೂ ತಗೊಂಡ್ರು ಕೂಡ ಅದು ನಮ್ಮ ವೇದಾಂತದಲ್ಲಿದೆ.
ಹೌದು ಸರ್. ಮತ್ತೊಂದೇನೆಂದರೆ ನಾವು ಸ್ಕೂಲ್ ಸ್ಟೂಡೆಂಟ್ಸ್ನ ಹೂ ಇನ್ವೆಂಟೆಡ್ ಏರೋಪ್ಲೇನ್ ಅಂದರೆ ರೈಟ್ ಬ್ರದರ್ಸ್ ಅಂತಾರೆ. ನಮ್ಮಲ್ಲೇ ವೈಮಾನಿಕ ಶಾಸ್ತ್ರ ಇತ್ತು.
ಭಾರದ್ವಾಜರ ವೈಮಾನಿಕ ಶಾಸ್ತ್ರ ಇದೆ.
ಹೌದು, ಭಾರದ್ವಾಜ ಮುನಿಗಳ ವೈಮಾನಿಕ ಶಾಸ್ತ್ರ ಇತ್ತು. ಹೀಗೆ
ಈಗ ಆಯ್ತು, ಈಗ ಇದರಲ್ಲಿ ರಾಮಾಯಣದಲ್ಲಿ ಪುಷ್ಪಕ ವಿಮಾನದಲ್ಲಿ ಬಂದರು ಅಂತ ಹೇಳಿದ್ರೆ, ಈ ನಿಮ್ಮ ವಿಮಾನಕ್ಕೂ ಹೂವಿನ ಸುತ್ತಿ ಅದು ಪುಷ್ಪ ವಿಮಾನನೇ. ಹಾಗಾಗಿ ನಾವು ಯಾವ್ದನ್ನು ಪೈಂಟ್ ನೀಲಿ ಬಣ್ಣದ ಹೊಡೆದ್ರೆ ನೀಲಿ ವಿಮಾನ ಅಂತ ಹೇಳ್ತೀವಿ ಅಲ್ವಾ? ಆ ರೀತಿ ಈಗ ಸಣ್ಣ ಉದಾಹರಣೆ, ನಿನ್ನೆ ನೋಡ್ತಾ ಇದ್ದೆ ಅದನ್ನ. ಫ್ಲೈಟ್ಗಳು, ಅನೇಕ ಫ್ಲೈಟ್ಗಳು ಓಡಾಡ್ತಾನೆ ಇರುತ್ತೆ, ಆದರೆ ಒಂದಕ್ಕೊಂದಕ್ಕೆ ನೋಡೋಕ್ಕಾಗೋದೇ ಇಲ್ಲ. ಬಸ್ ಥರ ಒಂದಕ್ಕೊಂದಕ್ಕೆ ನೋಡೋಕ್ಕಾಗೋದೇ ಇಲ್ಲ. ಈಗಲೇ ಈ ಥರ ಇರಬೇಕಾದ್ರೆ ಆವಾಗ ಇನ್ನೂ ಕಡಿಮೆ ಆದ ವಿಷಯ ನಾವು ಹೆಂಗೆ ನೋಡೋಕ್ಕೆ ಸಾಧ್ಯ ಎಷ್ಟೋ ವಿಷಯಗಳನ್ನು? ಹಾಗಾಗಿ ಎಲ್ಲವೂ ಸುಳ್ಳು ಅಂತ ಹೇಳೋಕ್ಕಾಗಲ್ಲ. ಹಾಗಿದ್ಮೇಲೆ ಎಲ್ಲೋ ಒಂದು ಕಡೆ ಒಂದು ಚಿಕ್ಕ ಕತೆಗಳನ್ನು ಸೇರಿಸಿದ ಮೇಲೆ ಆ ಕತೆಗಳು ಏನಕ್ಕೆ ಅಂದರೆ ಇಂಪಾರ್ಟೆಂಟ್ ತಿಳ್ಕೊಳ್ಳಿ ಅನ್ನೋದಕ್ಕಾಗಿ ಸೇರಿಸಿರ್ತಾರೆ, ಅದನ್ನು ಸುಳ್ಳು ಅಂತ ಹೇಳಕ್ಕೆ ಬರಲ್ಲ. ಹಾಗಾಗಿ ನಮ್ಮ ನಾಲೆಡ್ಜ್ ಏನಿದೆ ಅದು ಎಲ್ಲ ಭಾರತಕ್ಕೆ ನಾಲೆಡ್ಜ್ ಇರೋವಂಥದ್ದು, ಎಲ್ಲ ಪ್ರಪಂಚದಲ್ಲಿರುವಂಥ ಅಷ್ಟೂ ದೇಶಗಳಿಗೆ ನಾಲೆಡ್ಜು ನಮ್ಮ ಭಾರತನೇ ಕೊಟ್ಟಿರೋದು, ಅದರಲ್ಲೇನು ಅನುಮಾನವೇ ಬೇಡ. ಹಾಗಾಗಿ ಎಲ್ಲ ಈಗ ಇಷ್ಟೆಲ್ಲ ತೊಗೊಳ್ಳಿಯಪ್ಪ, ಭಾರತದ ನೀವು ಏನು ಹೇಳ್ತೀರ, ಸುನೀತಾ ವಿಲಿಯಮ್ಸ್ ಹೇಳ್ತಿದ್ದೀರಾ, ಅವ್ರು ಭಾರತದ ಸಂಜಾತೆ ತಾನೇ ಅವರು. ಹಾಗಾಗಿ ಭಾರತ ತಾನೇ ಅವ್ರು ಕೊಟ್ಟಿರೋದು ನಾಸಾಗೆ. ನೀ ನಾಸಾ ಸಾಧಿಸಿದ್ರು ಅದು ಭಾರತ ಸಾಧಿಸ್ದಂಗೆ. ಹಾಗಾಗಿ ನಮ್ಮ ಹೆಣ್ಮಗಳು ನಮ್ಮವರು ಸಾಧನೆ ಮಾಡಿದರೆ ಅದೊಂದು ಅದ್ಭುತವಾದ ವಿಷಯ. ಹಾಗಾಗಿ ಎಲ್ಲ ಕ್ಷೇತ್ರಗಳಲ್ಲಿಯೂ ನಮ್ಮವರು ಇದ್ದೇ ಇದ್ದಾರೆ.
ಸರ್, ಮತ್ತೊಂದು ದೇವಸ್ಥಾನದ ಬಗ್ಗೆ ಮಾತಾಡೋಣ ಇವಾಗ. ಏನಂದರೆ ಅದಕ್ಕೂ ಮುಂಚೆ ಒಂದು ಪೀಠಿಕೆ ಕೊಡಬೇಕಂದ್ರೆ, ಯಾರ್ದಾದ್ರೂ ಮನೇಲಿ ಸಾವಾದಾಗ ನಾವು ಹೋಗಿ ನೋಡ್ಕೊಂಬಂದಾಗ ಅದೊಂದು ಸ್ಮಶಾನ ವೈರಾಗ್ಯ ಅಂತ ಏನಿರುತ್ತೆ ಅಂದರೆ ನಮಗೇನು ತುಂಬ ಅರ್ಥ ಆದ ಹಾಗೆ ಇನ್ನು ಮುಂದೆ ಹೀಗಿರಬೇಕು ಹಾಗಿರಬೇಕು ಅಂತೆಲ್ಲ ನಮಗನ್ಸತ್ತೆ. ಆದರೆ ಆನಂತರ ಮನುಷ್ಯನಿಗೆ ಆ ಭಯ ಹೊರಟೋಗುತ್ತೆ. ಸದಾ ಅದೇ ವೈರಾಗ್ಯ ಇದ್ದರೆ ಬಹುಶಃ ಮನುಷ್ಯರು ಬೇರೆ ಥರನೇ ಇರ್ತಾರೆ ಅಂತ ಅನ್ಸುತ್ತೆ. ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದರೆ, ಇದ್ರ ಜೊತೆ ಜೊತೆಗೆ ನೋಡಿ, ಗರುಡ ಪುರಾಣ ಓದಿದಾಗ ಅದರಲ್ಲಿ ನಾವು ಮಾಡುವಂಥ ತಪ್ಪುಗಳಿಗೆ ಯಾವ ಥರ ಶಿಕ್ಷೆ ಕೊಡ್ತಾರೆ ಅಂತ ಕೇಳಿದಾಗ ಭಯ ಬರುತ್ತೆ. ಆಗ ಸರಿ ಹೋಗೋದು, ಆನಂತರ ಮತ್ತೆ ಬದಲಾಗೋದು, ಇದು ನಡೀತಾ ಬಂದಿರುತ್ತೆ ಮನುಷ್ಯರಲ್ಲಿ. ಅಂದರೆ ಆ ಮೊಮೆಂಟಿಗಷ್ಟೇ ನಾವು ಒಂದು ರೀತಿಯಾಗಿರ್ತೀವಿ, ಒಂದು ಡಿಸಿಷನ್ನ ತಗೊಂಡಿರ್ತೀವಿ. ಆದರೆ ಬಹುಶಃ ಈ ದೇವಸ್ಥಾನಕ್ಕೆ ಹೋದರೆ ನಾವಿರೋ ರೀತಿ, ನಾವೆಲ್ಲರೂ ಇರುವಂಥ ರೀತಿ ಬದಲಾಗತ್ತಾ ಅಂತ. ಯಾಕಂದರೆ ನರಕದಲ್ಲಿ ಚಿತ್ರಹಿಂಸೆ ಕೊಡ್ತಾರೆ ಅಂತ ಕೇಳಿದೀವಷ್ಟೆ, ಯಾವ್ಯಾವ ರೀತಿ ಕೊಡ್ತಾರೆ ಅನ್ನೋದನ್ನು ಗರುಡ ಪುರಾಣದಲ್ಲಿ ಓದಿರಬಹುದು ನಾವು. ಆದರೆ ನರಕದಲ್ಲಿನ ಚಿತ್ರಹಿಂಸೆ ಅನುಭವಿಸ್ತಾ ಇರೋ ಜನರು, ಅವರ ಚೀರಾಟವನ್ನ ಈ ದೇವಸ್ಥಾನದಲ್ಲಿ ನಾವು ಕೇಳಬಹುದು. ಇದು ನಿಮ್ಮಿಂದಾನೇ ನನಗೆ ಗೊತ್ತಾದಂಥ ದೇವಸ್ಥಾನ, ಅದ್ರ ಬಗ್ಗೆ ತಿಳಿಸ್ಕೊಡಿ.
ಮೊದಲನೇದಾಗಿ ಜನರು ಸ್ಮಶಾನಕ್ಕೆ ಹೋದ ಮೇಲೆ ಅಯ್ಯೋ ಈ ಥರ ಮಾಡಬಾರ್ದು, ಇನ್ನು ತಪ್ಪು ಮಾಡಬಾರ್ದು ಅಂತ ಅಂದ್ಕೊಳ್ತಾರೆ. ಅದನ್ನು ನೀವು ಅದನ್ನು ಉಲ್ಲೇಖ ಮಾಡಿ ಹೇಳ್ತಾ ಇದ್ದೀರಿ. ಮತ್ತೆ ಬಂದಾಗ ಮತ್ತೆ ಅದನ್ನೇ ಮಾಡ್ತಾರೆ. ಹೌದು, ಆ ಮರವು ಮತ್ತು ಬೇರೆ ವಿಷಯಗಳನ್ನು ಕೊಡದೆ ಹೋಗಿದ್ದಿದ್ರೆ ಮನುಷ್ಯರೆಲ್ಲ ಹುಚ್ಚರಾಗಿ ತಿರುಗ್ತಾಯಿದ್ರು. ಆದರೆ ಇಲ್ಲಿ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಮನುಷ್ಯನಿಗೆ ಕಾನ್ಸಂಟ್ರೇಟು ಬಹಳ ಹೊತ್ತಿರಲ್ಲ, ಬರೀ 20 ಮಿನಿಟ್ಸ್ ಮಾತ್ರ ಇರುತ್ತೆ. ಇದು ವಿಜ್ಞಾನಿಗಳ ಸಂಶೋಧನೆಯ ವಿಷಯ. ಅದನ್ನು ಮೊದಲೇ ಅರ್ಥ ಮಾಡ್ಕೊಂಡಿದ್ರು ನಮ್ಮ ಜನ. ಅದಕ್ಕೋಸ್ಕರನೇ ಒಂದು ಫಿಲಮ್ 3 ಗಂಟೆ ಕಾಲ ಫಿಲಮನ್ನು ನಿಮಗೆ ತೋರಿಸ್ಬೇಕಾದ್ರೆ ಒಂದು ಸೆಂಟಿಮೆಂಟು, ಫೈಟಿಂಗು, ಲವ್ವು, ಇನ್ನೇನೇನೋ ಮೆಸೇಜ್ಗಳನ್ನು ತೋರಿಸ್ತಾ ಇರ್ತಾರೆ. ಆ ಕಾನ್ಸಂಟ್ರೇಟ್ ಬದಲಾವಣೆ ಆಗದೆ ಹೋದರೆ ನೀವು ನೋಡೋದೇ ಇಲ್ಲ, ಅದನ್ನು ಬಿಟ್ಬಿಡ್ತೀರಿ, ಅಯ್ಯೋ ಬೋರಪ್ಪ ಇದು ಅಂತ. ಹಾಗೆಯೇ ಜೀವನವನ್ನು ಸಂತೋಷ, ಸುಖ, ದುಃಖ, ಅನಾರೋಗ್ಯ, ಬೇರೆಯವರ ಸಂಬಂಧ ಎಲ್ಲವನ್ನೂ ಇಟ್ಟಿರ್ತಾರೆ. ಬೇರೆಯವರ ಸಂಬಂಧ ಅಂದರೆ ಅಕ್ರಮ ಸಂಬಂಧ ಅಲ್ಲ, ಬೇರೆ ವಿಷಯದ ಅಂದರೆ ಅಣ್ಣ ತಮ್ಮಂದಿರ ಸಂಬಂಧ, ತಾಯಿ ಮಕ್ಕಳ ಸಂಬಂಧ, ಈ ರೀತಿ. ಯಾರೋ ಈಗ ತಂದೆ ತೀರ್ಕೊಂಬಿಟ್ರು ಅಂತ ಇಟ್ಕೊಳ್ಳಿ, ಆಗ ಸ್ಮಶಾನ ವೈರಾಗ್ಯಕ್ಕೆ ಹೋಗಿ ಅಯ್ಯೋ ನನಗೇನು ಬೇಡಪ್ಪ, ನಾನೇನು ನಿನ್ನ ಮೇಲೆ ನೋಡಲ್ಲ ಅಂತ ಹೇಳಿದ್ರೆ ತಾಯಿ ನೋಡೋರು ಯಾರು? ಹಾಗೆ ಅದನ್ನು ನೋಡಬೇಕು, ಅದನ್ನು ಶ್ರದ್ಧಾಭಕ್ತಿಯಿಂದ ನೋಡಬೇಕು ತಾಯಿನ. ತಂದೆ ತಾಯಿಗಳಿಗಿಂತ ದೊಡ್ಡ ದೇವರು ಇನ್ನು ಮತ್ತೊಂದಿಲ್ಲ. ವಿಷಯದ ಭೇದ ಬೇರೆ, ಆದರೆ ತಂದೆ ತಾಯಿಯನ್ನು ಆಚೆಗೆ ದಬ್ಬೋದು ಬೇರೆ. ದಬ್ಬುವಂಥ ಮಕ್ಕಳನ್ನು ನೋಡಲೇಬಾರ್ದು. ನನ್ನ ಈಗ ಗಂಡ ಹೆಂಡತಿ ಇರ್ತಾರೆ ಅಂತ ಇಟ್ಕೊಳ್ಳೋಣ. ಗಂಡ ಹೆಂಡತಿ ತನ್ನ ಹೆಂಡತಿ ತನ್ನ ಮಗುವಿಗೆ ಜನ್ಮ ಕೊಡುವಂತಹ ಎಷ್ಟು ಕಷ್ಟದಿಂದ ಇರ್ತಾಳೆ, ಎಷ್ಟು ಅದೇ ಕಷ್ಟ ತನ್ನ ತಾಯಿ ಅನುಭವಿಸಿರ್ತಾಳೆ. ಹಾಗಾಗಿ ಅದನ್ನು ನೋಡುವಾಗ ನಮಗೆ ಸ್ಮಶಾನ ವೈರಾಗ್ಯ ಬಂದುಬಿಟ್ರೆ ತಂದೆ ತಾಯಿಗಳನ್ನು ನೋಡೋದು ಯಾರು, ಅಥವಾ ಮತ್ತೆ ಮಕ್ಕಳನ್ನು ನೋಡೋದು ಯಾರು, ಅಥವಾ ವಿಷಯಗಳೇನು? ಅದಕ್ಕೋಸ್ಕರನೇ ಭಗವಂತ ಏನು ಮಾಡ್ತಾನೆ, ಸ್ನಾನಂ ಸುಖಕರಂ, ಸ್ನಾನಂ ಹಿತಕರಂ, ಸ್ನಾನಂ ಆರೋಗ್ಯಕರಂ ಅಂಥೇಳಿ ಸ್ನಾನವನ್ನು ಮಾಡಿಸಿ ಮತ್ತೆ ಅದನ್ನು ಹೊಸ ರೂಪಕ್ಕೆ ತರ್ತಾನೆ. ನಿನ್ನ ತಂದೆ ತಾಯಿಗಳನ್ನು, ನಿನ್ನ ತಂದೆ ಹೊರಟೋದ್ರಪ್ಪ, ತಾಯಿನ ಚೆನ್ನಾಗಿ ನೋಡ್ಕೊ, ಇದನ್ನು ನೋಡ್ಕೊ, ಈ ಕ್ರಮವನ್ನು ಬರಬೇಕು.
ಯಾರಿಗೆ ಸ್ಮಶಾನ ವೈರಾಗ್ಯ ಬರಬೇಕು ಅಂತ ಕೇಳಿದ್ರೆ, ಅತ್ಯಾಚಾರ ಮಾಡ್ತಾರಲ್ಲ ಅವರಿಗೆ ಸ್ಮಶಾನ ವೈರಾಗ್ಯ, ಇನ್ನೊಂದು ಸಲ ಇಲ್ಲಿ ಬರಬಾರ್ದು, ಇನ್ನೊಂದು ಸಲ ಈ ಥರ ಕೆಲಸ ಮಾಡಬಾರ್ದು. ಕಳ್ಳತನ ಮಾಡ್ತಾರಲ್ಲ ಅವ್ರಿಗೆ ಈ ಥರ, ನನಗೂ ಈ ಥರ ಸಾವಿದೆ, ಘೋರವಾದ ಸಾವಿದೆ, ಅಪಮೃತ್ಯು, ಘೋರ ಮೃತ್ಯು, ಸಂಸಾರ ಮೃತ್ಯು, ಈ ಥರ ಬೇರೆ ಬೇರೆ ಮೃತ್ಯುಗಳಿದೆಯಲ್ಲ, ಅದರಲ್ಲಿ ಕೂಪದಲ್ಲಿ ಬೆಂದು ನರಕ ಆಗ್ಬಿಟ್ಟಿರುತ್ತಲ್ಲ, ಅಂಥವ್ರು ಅದನ್ನು ನೋಡಬೇಕು. ಒಳ್ಳೆ ವ್ಯಕ್ತಿಗಳು, ಸದ್ಭಕ್ತರು, ಸಜ್ಜನ, ಇವರೆಲ್ಲ ನೋಡಬಾರ್ದು. ಕೃಷ್ಣ ಪರಮಾತ್ಮ ಒಂದು ಸಲ ಸ್ಮಶಾನಕ್ಕೆ ಹೋಗ್ಬಿಟ್ಟು ಬಂದರೆ ನನಗೆ ತಿದ್ಕೊಂಬಿಡ್ತೀವಿ. ತಿದ್ದುಕೊಳ್ಳೋಕೆ ಏನು ಬೇಕು? ಕಷ್ಟದವನು ತಿದ್ದುಕೋಬೇಕೇನೋ, ಒಳ್ಳೆಯವನು ಏನಕ್ಕೆ ತಿದ್ಕೋಬೇಕು? ಹಾಗೆ ಎಲ್ರಿಗೂ ಅಪ್ಲೈ ಆಗಲ್ಲ ಎಲ್ಲ ವಿಷಯನೂ. ಒಂದು ಕಾನೂನು ಬರುತ್ತೆ ಅಂದರೆ ಎಲ್ರಿಗೂ ಅಪ್ಲೈ ಆಗಲ್ಲ ಅದು. ಹಾಗಾದರೆ ಸಾರ್ವತ್ರಿಕ ಕಾನೂನು ಬೇರೆ, ವೈಯಕ್ತಿಕ ಕಾನೂನು ಬೇರೆ. ಆದರೆ ಯಾರಿಗೆ ಅಪ್ಲೈ ಆಗುತ್ತೋ ಅಂಥವ್ರು ಅದನ್ನು ಮಾಡಬೇಕು. ಅದಕ್ಕೆ ಅಂತಹ ಸ್ಮಶಾನ ವೈರಾಗ್ಯವನ್ನು ನೋಡದೆ ಹೋದರೆ, ಅಂದರೆ ಅವರು ಬೇಡ ಅಂತ ಬಿಟ್ಬಿಟ್ರೆ, ಅದು ಏನು ಬೇಕಾಗಿಲ್ಲ ಅಂತ ಹೇಳಿದವ್ರಿಗೆ ಈ ಗರುಡ ಪುರಾಣದ ಲ್ಯಾಂಗ್ವೇಜಲ್ಲಿ ಹೇಳಬೇಕಾಗತ್ತೆ, ಅದರ ಒಂದು ವಿಷಯದಲ್ಲಿ ಹೇಳಬೇಕಾಗತ್ತೆ. ಉದಾಹರಣೆಗೆ ಒಬ್ಬ ವ್ಯಕ್ತಿ ಈ ಜಾಗದಲ್ಲಿ ತೀರ್ಕೊಂಬಿಟ್ಟ ಅಂತ ಇಟ್ಕೊಳ್ಳೋಣ. ಅವನಿಗೆ ಆಸ್ ಪರ್ ರಾಮಾನುಜ ರೆಕಾರ್ಡ್ ಪ್ರಕಾರ ಮತ್ತು ಗರುಡ ಪುರಾಣದ ಪ್ರಕಾರ ಆ ಆತ್ಮ ಅಲ್ಲೇ 3 ಗಂಟೆ ಕಾಲ ತಿರುಗ್ತಾ ಇರುತ್ತೆ.
ದೇಹದ ಸುತ್ತ.
ಹೌದು, ದೇಹಸುತ್ತ.
ಹ್ಮ್ ಹ್ಮ್
ದೇಹಸುತ್ತ ಅಂದರೆ ಆ ಸ್ಥಳದಲ್ಲಿ, ಆ ಸ್ಥಳದಲ್ಲಿ ನನ್ನವ್ರು ಯಾರಿದ್ದಾರೆ, ಅಳ್ತಾ ಇದ್ದಾರಾ, ನಗ್ತಾ ಇದ್ದಾರಾ, ನನಗೆ ಬೈತಾ ಇದ್ದಾರಾ, ಎಲ್ಲದೂ ಗೊತ್ತಾಗುತ್ತೆ ಅದಕ್ಕೆ.
ಹ್ಮ್
ಆದರೆ ಮತ್ತೆ ಅದಕ್ಕೆ ಆ ಶರೀರ ಇಲ್ಲದೇ ಇರೋದ್ರಿಂದ ಮಾತಾಡೋಕ್ಕಾಗಲ್ಲ,
ಹ್ಮ್
ಬಟ್ ನೋಡ್ತಾ ಇರುತ್ತೆ, ಕೇಳಿಸ್ಕೊಳ್ಳುತ್ತೆ. ಕೆಲವು ಸಲ ಈಗ ಟಿವಿಲಿ ಮಾತಾಡ್ತಾ ಇರಬೇಕಾದ್ರೆ ನಾವು ನೀವು ಬೇರೆಯವ್ರು ಕೇಳಿಸ್ಕೋಬೇಕಷ್ಟೇ, ಮತ್ತೆ ಮಾತಾಡೋಕ್ಕಾಗಲ್ಲ. ಹಾಗೆ ಇದು ಅಷ್ಟೇ, ಇಲ್ಲಿರುವಿಕೆಯನ್ನು ನಾವು ನೋಡ್ತಾ ಇರಿ, ಮಾತಾಡಬೇಕಾ ಇರಬೇಕಷ್ಟೆ.
ಹ್ಮ್
ಆ ಮಾತಾಡ್ತಾ ಇರೋ ವಿಷಯಗಳನ್ನು ಅದು ಕೇಳಿಸ್ಕೊಳ್ತಾ ಇರುತ್ತೆ. ಆನಂತರ ಒಂದು ಕಾರ್ಯ ಶುರು ಮಾಡಿದ್ರೆ ಗತಿ ಅಂತ ಕರಿತೀವಿ ಅದಕ್ಕೆ.
ಹ್ಮ್
ಆ ಗತಿ ಅಂತ ಕರೆಯುವಾಗ ಅದರಲ್ಲಿ ಮಗನೋ ಮಗಳೋ ಶಿಷ್ಯನೋ ಯಾರು ದರ್ಬೆ ಹಿಡಿದ ತಕ್ಷಣ ಅದು ಗತಿಗೆ ತಿರ್ಕೊಳ್ಳುತ್ತೆ.
ಹ್ಮ್
ಅಲ್ಲಿಂದ ದಹನವಾದ ಮೇಲೆ ಶರೀರ ದಹನವಾಗ್ಬಿಡುತ್ತೆ. ಅಲ್ಲಿ ಅದು ಮುಕ್ತಾಯ ಆಯಿತು ಅಂತ ಅದಕ್ಕೆ ಗೊತ್ತಾಗುತ್ತೆ, ಹೋಗ್ತಾ ಇರುತ್ತೆ. ಅದು ಒಂದು ದಿವಸಕ್ಕೆ ಕ್ರಮಿಸ್ಬೋದಾದಂಥದ್ದು 100 100 ಯೋಜನೆಗಳನ್ನು ಕ್ರಮಿಸಬೇಕು. ಒಂದು ನೀರಲ್ಲಿ ಕ್ರಮಿಸುತ್ತೆ, ಇನ್ನೊಂದು ಬಂಡೆಯಲ್ಲಿ ಕ್ರಮಿಸುತ್ತೆ, ಇನ್ನೊಂದು ಮುಳ್ಳಲ್ಲಿ ಕ್ರಮಿಸುತ್ತೆ, ಈ ಥರ ಕ್ರಮಿಸ್ಕೊಂಡು ಹೋಗುತ್ತೆ.
ಹ್ಮ್
ಕ್ರಮಿಸ್ಕೊಂಡು ಹೋಗುವಾಗ 14 ದಿವಸ ಬೇಕಾಗುತ್ತೆ. ಇಲ್ಲಿ ಅವನು ನಿತ್ಯ ಕೈಂಕರ್ಯವನ್ನು ಮಾಡಬೇಕು, ನಿತ್ಯ ತೀರ್ಥವನ್ನು ಎಳ್ಳನ್ನು ಕೊಡ್ತಾ ಇರಬೇಕು.
ಹ್ಮ್
ಅದನ್ನೆಲ್ಲ ಆದಮೇಲೆ 14ನೇ ದಿವಸ ಅಂದರೆ ಇನ್ನೊಂದು ಇದರಲ್ಲಿ ಮಧ್ಯದಲ್ಲಿ 10ನೇ ದಿವಸ ಆನಂದ ಹೋಮ ಅಂತ ನಡೆಯುತ್ತೆ.
ಹ್ಮ್
ದಶಾಸೆಲ್ಲ ಆದಮೇಲೆ ಆನಂದ ಹೋಮ ನಡೆಯುತ್ತೆ. ಆ ಆನಂದ ಹೋಮ ಆಗೋ ತನಕ ಅದಕ್ಕೆ ಒಂಥರ ಗತಿ ಇರಲ್ಲ, ಅದಕ್ಕೊಂದು ಸ್ಟ್ಯಾಂಡರ್ಡ್ ಬರಲ್ಲ. ಅಲ್ಲಿ ಆದ ಮೇಲೆ ಅದಕ್ಕೆ ದೇಹದ ಸ್ವರೂಪ ಉತ್ಪತ್ತಿ ಆಗುತ್ತೆ.
ಹ್ಮ್ ಆತ್ಮಕ್ಕೆ.
ಆತ್ಮಕ್ಕೆ ಈ ದೇಹ ಅಲ್ಲ, ಸೂಕ್ಷ್ಮ ಶರೀರ ಉತ್ಪತ್ತಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ವಿರಜಾ ನದಿ ಮತ್ತು ವೈತರಣಿ ನದಿ ಅಂತ ಎರಡು ನದಿಗಳು.
ಹ್ಮ್ ಹ್ಮ್
ಈ ಎಲ್ಲ ಕ್ರಮವನ್ನು ಕ್ರಮಿಸಿದ ಮೇಲೆ ನಾನು ಹೇಳ್ತಾ ಇರೋದು.
ಹ್ಮ್ ಹ್ಮ್
ಆ ಕ್ರಮಿಸಿದ ಮೇಲೆ ಆ ವಿರಜಾ ನದಿ ಮತ್ತು ವೈತರಣಿ ನದಿ, ವೈತರಣಿ ನದಿಯಲ್ಲಿ ಕೀವು, ರಕ್ತ, ಮೂಳೆ, ಮಾಂಸ ಇದೇ ಹರಿಯೋದು.
ಹ್ಮ್
ಅದರ ಹೊರತಾಗಿ ಮತ್ತೊಂದು ವಿರಜಾ ನದಿ ಅಂತ ಸ್ಫಟಿಕವಾದಂಥ ನೀರು, ಶುದ್ಧವಾದಂಥ ವಾಸನೆಯುಕ್ತವಾದಂಥ. ಆಗ ಇಲ್ಲಿ ಏನೇನು ಪಾಪ ಮಾಡಿರ್ತಾರೆ ನೋಡಿ, ಒಂದು ಹೆಜ್ಜೆನ ನಡೆಯೋದು ಕೂಡ ಪಾಪವೇ. ಎಲ್ಲೋ ಇರುವೆ ಇರುತ್ತೆ, ಅದನ್ನು ತುಳಿದು ಬಿಟ್ಟಿರ್ತೀವಿ, ಸಾಯಿಸ್ಬಿಟ್ಟಿರ್ತೀವಿ. ಎಂತೆಂಥ ಅಪಚಾರಕ್ಕೆ ಏನೇನು ಅನ್ನೋದನ್ನು ಲೀಸ್ಟ್ ಹಾಕಿದ್ದಾರೆ. ಆ ಅಪಚಾರಕ್ಕೆ ಅದು ಹಂಗೆ ಇರಬೇಕದು, ಅದು ಹಂಗೆ ಲೀಸ್ಟ್ ಆಗುತ್ತೆ. ಉದಾಹರಣೆಗೆ ಬ್ರಹ್ಮಚಾರಿ ಸಮಿತಾದಾನವನ್ನು ಮಾಡಿ ತಂದೆ ತಾಯಿಗಳಿಗೆ ನಮಸ್ಕಾರವನ್ನು ಮಾಡದೆ ಹೋದರೆ ಅವನಿಗೊಂದು ಶಿಕ್ಷೆ. ಗೃಹಸ್ಥ ಅವನು ವೈಶ್ವದೇವನ್ನು ಮಾಡಿ ತನ್ನ ಧರ್ಮವನ್ನು ಪಾಲನೆ ಮಾಡದೆ ಹೋದರೆ, ದಾನ ಧರ್ಮಗಳನ್ನು ಮಾಡದೆ ಹೋದರೆ, ಸನ್ಯಾಸಿಗಳಿಗೆ ಭಿಕ್ಷೆಯನ್ನು ಹಾಕದೆ ಹೋದರೆ, ತಂದೆ ತಾಯಿಗಳನ್ನು ಚೆನ್ನಾಗಿ ನೋಡ್ಕೊಳ್ಳದೆ ಹೋದರೆ ಅವನಿಗೆ 40,000 ವರ್ಷಗಳ ಕಾಲ ಮಲದಲ್ಲಿ ಕೊಳಿತಾನೆ ಹುಳುವಾಗಿ. ಇದೆಲ್ಲವೂ ಗರುಡ ಪುರಾಣದಲ್ಲಿ ಸ್ಪಷ್ಟವಾಗಿ ಹೇಳುತ್ತೆ. ಈ ರೀತಿ ಕ್ರಮಿಸಿದ ಮೇಲೆ ಇಲ್ಲಿ ಆನಂದ ಹೋಮ ಆದಮೇಲೆ ಅನಂತರ 12ನೇ ದಿವಸ ಸಪಿಂಡೀಕರಣ ಅಂತ ಕರೀತಾರೆ. ತನ್ನ ತಾತನ ಜೊತೆಯಲ್ಲಿ, ತಾತ ಮುತ್ತಾತರ ಜೊತೆಯಲ್ಲಿ ತನ್ನ ತಂದೆ ಹೋಗಿದರೆ ಅವ್ರನ್ನ ಸೇರಿಸೋದು ದೊಡ್ಡ ಪ್ರಕ್ರಿಯೆ ಅದು. ಅದನ್ನು ಯಾರಿಗೂ ಅರ್ಥನೇ ಆಗಲ್ಲ ಅದು. ಆ ಪ್ರಕ್ರಿಯೆ ಸೇರಿಸಿದ ಮೇಲೆ, ಸಪಿಂಡೀಕರಣವಾದ ಮೇಲೆ ಅವನಿಗೆ ಮುಕ್ತಿ ಅನ್ನೋದು ಒಂದು ಸ್ವಲ್ಪ ಸಿಗುತ್ತೆ. ಮುಕ್ತಿ ಅಂದರೆ it means ಅಲ್ಲಿಗೊಂದು ಹೊಸ ಶರೀರ ಬಂದ್ಬಿಡುತ್ತೆ, ಸೂಕ್ಷ್ಮ ಶರೀರ. ಅಲ್ಲಿ ಏನೇನು ಪಾಪಗಳನ್ನು ಮಾಡಿರ್ತಾರೆ, ಪುಣ್ಯ ಮಾಡಿದರೆ ಸ್ಫಟಿಕ ನೀರಿನಲ್ಲಿ ವಿರಜಾನದಿಯಲ್ಲಿ ತೀರ್ಥವನ್ನು ಪ್ರೋಕ್ಷಣೆ ಮಾಡಿಕೊಂಡು ಸ್ನಾನವನ್ನು ಮಾಡ್ಕೊಂಡು ಖುಷಿಯಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ಅದೇ ನೀವು ಪಾಪವನ್ನು ಮಾಡಿದರೆ, ಎಲ್ಲ ಪಾಪಗಳು ಹೇಳಿದ್ದಾರೆ, ಅದನ್ನೆಲ್ಲ ನೀವು ಯೋಚನೆ ಮಾಡಬೇಡಿ. ಆಮೇಲೆ ಪಾಪಗಳ ಶಿಕ್ಷೆಯನ್ನು ಇಲ್ಲೇ ಕೊಡೋದಕ್ಕೆ ಮಾಡಿದ್ದಾರೆ. ಈಗ ಉದಾಹರಣೆಗೆ ಅತ್ಯಾಚಾರ ನಡೀತು ಅಂತ ತಿಳ್ಕೊಳ್ಳಿ, ಉತ್ತರ ಭಾಗದಲ್ಲಿ ನಿಲ್ಲಿಸಿ ಅವನ ಅಂಗವನ್ನು, ಶಿಶ್ನಾಂಗವನ್ನು ಕಟ್ ಮಾಡಿ 10 ಹೆಜ್ಜೆಯನ್ನು ನಡೆಸಬೇಕು. ಅಂದರೆ ನಿಮ್ಗೆ ಅರ್ಥ ಏನದು? ಕಟ್ ಮಾಡಿದ ತಕ್ಷಣ ಸತ್ತೋಗ್ಬಿಡ್ಬೇಕು ಅವನು. ಸತ್ತು ಹೋಗಲಿಲ್ಲ ಅಂದರೆ ಅವನನ್ನು 10 ಹೆಜ್ಜೆ ನಡೆಸಿ ಆ ರಕ್ತವನ್ನೆಲ್ಲ ಹಿಂಗಿಸಿ ಅಲ್ಲಿ ಸಾಯಿಸೋದು. ಇಲ್ಲೇ ಆ ಶಿಕ್ಷೆಯನ್ನು ಕೊಡೋದು. ಯಾವಾಗ ಆ ಶಿಕ್ಷೆಯನ್ನು ಕೊಡಲಿಲ್ವೋ ಅವನು ಮತ್ತೆ ಇನ್ನೊಂದಕ್ಕೆ ಮಾಡೋಕ್ಕೆ ಶುರು ಮಾಡ್ತಾನೆ. ನೀವು ಅರ್ಥ ಮಾಡ್ಕೊಳ್ಳಿ ಇದನ್ನು ಸೂಕ್ಷ್ಮವಾಗಿ. ಇದನ್ನು ಇಲ್ಲೇ ಶಿಕ್ಷೆ ಇತ್ತು, ಇಲ್ಲಿ ಶಿಕ್ಷೆ ಆಗದೆ ಹೋದದ್ದನ್ನು ಬ್ಯಾಲೆನ್ಸ್ ಅಲ್ಲಿ ಕೊಡ್ತಾನೆ. ನೀವು ಇಲ್ಲಿ ಏನು ಕೊಡ್ತೀರೋ, ಈಗ ಕಾನೂನಿಂದ ಒಬ್ರು ಯಾರೋ ಕೋರ್ಟ್ಗೆ ಹೋಗಿರುತ್ತೆ, ತಪ್ಪಿಸ್ಕೊಂಡ್ಬಿಡ್ತಾರೆ ಅಂತ ತಿಳ್ಕೊಳ್ಳಿ, ಅವನಿಗೆ ಅಲ್ಲಿ ಕೊಡ್ತಾನೆ. ಇಲ್ಲಿ ನಿಮ್ಮ ವ್ಯವಸ್ಥೆಯಲ್ಲಿ ಏನು ಕೊಡಲಿಲ್ವೋ ಅದನ್ನು ಮಾಡ್ತಾನೆ. ಈಗ ಹಳೆ ಕಾಲದಲ್ಲಿ ಒಂದು ಪ್ರೊಟೆಕ್ಷನ್ ಮಾಡಬೇಕಾದ್ರೆ 12 ವರ್ಷಕ್ಕೆ ಹುಡುಗಿಗೆ ಮದುವೆ ಮಾಡ್ತಾಯಿದ್ರು. ಆ ಶಾಸ್ತ್ರ ಏನು ಹೇಳುತ್ತೆ, 40 ವರ್ಷದ ಹುಡುಗನಿಗೆ 12 ವರ್ಷದ ಹುಡುಗಿ ಕೊಡು ಅಂತ ಹೇಳುತ್ತೆ. ಯಾಕೆಂದರೆ ಈ ಅತ್ಯಾಚಾರಗಳಾಗುವಂಥದ್ದೆಲ್ಲ ಕಡಿಮೆ ಆಗಿಬಿಡುತ್ತೆ. ಜೊತೆಗೆ ತನ್ನ ಮಕ್ಕಳು ಬಂದಾಗ ಅವ್ರನ್ನ ಸುದೀರ್ಘವಾಗಿ ಸಾಕಕ್ಕೆ ಅನುಕೂಲ ಆಗುತ್ತೆ. ಗಂಡ ಬಿಟ್ಬಿಟ್ಟು ಹೋದ್ರೂ ಚಿಂತೆ ಇಲ್ಲ, ಸಾಕಕ್ಕೆ ಅನುಕೂಲ ಆಗುತ್ತೆ. ಈ ರೀತಿ ಪ್ರೊಟೆಕ್ಷನ್ಗೆ ಅವತ್ತಿನ ಕಾಲದಲ್ಲಿ ಇಟ್ಟಿದ್ರು. ಈಗ ಅದೇ ರೀತಿ ವಿವಾಹವನ್ನು ಮಾಡಿ ಅವರು ಅಕಸ್ಮಾತ್ ತೀರ್ಕೊಂಬಿಟ್ರೆ ಅವ್ರ ಹೆಂಡ್ತಿನೂ ಚಿತೆಯಲ್ಲಿ ಇಡುವಂಥ ಕೆಲಸವನ್ನು ಮಾಡ್ತಾಯಿದ್ರು. ಯಾಕೆ ಮಾಡ್ತಾಯಿದ್ರು? ಆಕೆ ಹುಟ್ಟಿದಾಗ ಏನಿಂದ ಬಂದಿದ್ರೋ ಆ ಗೌರವವನ್ನು ಉಳಿಸ್ಕೊಂಬಂದಿದ್ರೋ ಆ ಗೌರವ ಅಗೌರವ ಆಗ್ಬಿಡ್ಬಾರ್ದು. ಹಾಗಾಗಿ ಅದನ್ನು ಅದನ್ನು ಮಾಡ್ಕೊಂಡು ಬಂದರು. ಆದರೆ ಆಮೇಲೆ ಕಾಲಕ್ರಮೇಣ ತಪ್ಪು ಅಂತೇಳಿದ್ರು, ಸತಿಗಮನ ಪದ್ಧತಿ ಅಂತೇಳಿ ತಪ್ಪು ಅಂತ ಹೇಳಿದ್ರು, ಬಾಲ್ಯ ವಿವಾಹ ತಪ್ಪು ಅಂತಿದ್ರು. ಅನೇಕ ಸ್ಥಳಗಳಲ್ಲಿ ಅತ್ಯಾಚಾರ ಅವತ್ತು ಆಗೇ ಇಲ್ವಾ ಅಂತ ಅವತ್ತಿಗೂ ಆಗಿದೆ. ಆದರೆ ಪಾಯಿಂಟ್ಸ್ ಆಫ್ ಕಡಿಮೆ, ಅದು ಲಿಮಿಟ್ಸ್, ಅದು ಈ ಥರ ಆಗ್ತಿರಲಿಲ್ಲ. ಹಾಗೆ ಈ ಕಟ್ ಮಾಡಿ ಅವನನ್ನು ಸಾಯಿಸ್ಬಿಟ್ರೆ ಇಲ್ಲೇ ಮುಕ್ತಾಯ ಆಗೋಯ್ತು ಅವನ ಶಿಕ್ಷೆ. ಅಲ್ಲಾಗಲಿಲ್ಲ ಅಂದರೆ ನೆಕ್ಸ್ಟ್ ವೈತರಣಿ ನದಿಲಿ ಹೋಗುತ್ತೆ. ಅಲ್ಲಿ ಅವನಿಗೆ ಅಂದರೆ ಬರೀ ನಾನು ಒಂದು ಅದು ಮಾತ್ರ ಹೇಳಿದೆ ಅಷ್ಟೇ, ಆ ಥರದ ವಿಷಯಗಳು ಅನೇಕ ಇವೆ. ಆ ರೀತಿಯಾದಂಥ ವೈತರಣಿ ನದಿಗೆ ಹೋಗುತ್ತೆ. ನದೀಲಿ ಅವನಿಗೆ ದೋಣಿಲಿ ಕೂರಿಸ್ಕೊಂಡು ಹೋಗೋದು, ಶಿಕ್ಷೆಯನ್ನು ತೋರಿಸೋದು, ಅಥವಾ ಅದರಲ್ಲಿ ಮುಳುಗಿಸೋದು, ತಲೆ ಮೇಲೆ ಮೂಳೆಯಿಂದ ಒಡೆಯೋದು, ಇದೆಲ್ಲವೂ ಇರುತ್ತೆ. ಇದು ಶಿಕ್ಷೆ ಅಲ್ಲ, ಇದು ಶಿಕ್ಷೆ ಹೆಂಗೆ ಇರುತ್ತೆ ಅನ್ನೋದಕ್ಕೆ ರೂಟ್ ಅದು. ಆ ನಂತರ ದಕ್ಷಿಣ ಭಾಗ ಮತ್ತು ನೈಋತ್ಯ ಭಾಗದ ಮಧ್ಯಭಾಗದಲ್ಲಿ ಚಿತ್ರಗುಪ್ತನ ಆಸ್ಥಾನ ಇರುತ್ತೆ. ಆ ಆಸ್ಥಾನದಲ್ಲಿ 100 ರೂಮ್ಗಳು, ಅದರಲ್ಲಿ ಕಂಪಾರ್ಟ್ಮೆಂಟು ಅಲ್ಲೇ ಇರುತ್ತೆ. ಈಗ ನೀವೇನು ಹಾಸ್ಪಿಟ್ಲಲ್ಲಿ ಜನರಲ್ ವಾರ್ಡು, ICU ward ಅಂತೆಲ್ಲ ಹೇಳ್ತೀರೋ, ಅವತ್ತು ಕ್ಯಾನ್ಸರು, ಶುಗರ್ದ ವಿಷಯವಾಗಿ ಹೇಳ್ತಾನೆ. ಶುಗರ್ ವಿಷಯ ಏನು? ಸಿಹಿಯನ್ನು ಮಹಾಭಾರತದಲ್ಲಿ ಹೇಳುತ್ತೆ, ಸಿಹಿಯನ್ನು ಯಾರು ಕದೀತಾರೆ ಅವರಿಗೆ ಸಕ್ಕರೆ ಕಾಯಿಲೆ ಬರುತ್ತೆ ಅಂತ. ನೀವು ಹೇಳ್ತಾ ಇರೋದು ಈ ಶುಗರ್ ಅಲ್ಲ. ಈಗ 1903ನೇ ಇಸ್ವಿಯಿಂದ ಶುಗರ್ ಬಂದಿದ್ದು, ಅಲ್ಲಿಗಿಂತ ಹಿಂದೆ ಇರಲಿಲ್ಲ ಆ ಶುಗರ್ ಬಂದಿದ್ದು. ಹಾಗಾಗಿ ಅಂತಹ ಶುಗರ್ ಬರುವಂಥದ್ದನ್ನು ಕೂಡ ಅಲ್ಲಿ ಕಂಪಾರ್ಟ್ಮೆಂಟಲ್ಲಿ ಹಾಕಿ ಅವನಿಗೆ ಶಿಕ್ಷೆಯನ್ನು ವಿಧಿಸಿ, ಅನಂತರ ಯಮಧರ್ಮರ ಆಸ್ಥಾನಕ್ಕೆ 4 ದ್ವಾರಗಳಿಂದ ಹೋಗುವಂಥದ್ದು. ಅದರಲ್ಲಿ ದಕ್ಷಿಣ ದ್ವಾರದಲ್ಲಿ ಯಾರೆಲ್ಲ ಪ್ರವೇಶ ಮಾಡ್ತಾರೆ ಅವರಿಗೆ ಯಮ ಧರ್ಮರಾಯನಂಗೆ ಕಂಡು ಸಾಕ್ಷಾತ್ ಅವನಿಗೆ ಪಾದವನ್ನು ತೊಳೆದು ಕೂರಿಸಿ ಅವನನ್ನು ಆಗ್ನೇಯ ಮತ್ತು ದಕ್ಷಿಣ ಭಾಗದಲ್ಲಿರುವಂಥ ಸ್ವರ್ಗ ಮತ್ತು ನರಕಕ್ಕೆ ಕಳಿಸ್ಕೊಡ್ತಾನೆ. ಆ ಸ್ವರ್ಗ ಮತ್ತು ನರಕ ಎಲ್ಲೋ ಕೋಟ್ಯಾಂತರ ದೂರದಲ್ಲಿದೆ, ಹೌದು ಇದೆ. ಅದನ್ನು ಕೇಳುವಂತಹ, ರಿಸೀವ್ ಮಾಡುವಂಥ ಕೆಲವು ಜಾಗಗಳಿವೆ. ಆ ಜಾಗನೇ ಕನ್ಯಾಕುಮಾರಿಯಿಂದ ಒಂದು 14-15 ಕಿಲೋಮೀಟರ್ ದೂರದಲ್ಲಿರೋ ತಿರುಕುರುಂಗುಡಿ ಅಂತ ಒಂದು ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಮಲೆಮೇಲ್ಲಂಬಿ ಅಂತ ಪರ್ವತ ಪ್ರದೇಶದಲ್ಲಿರುವಂತಹ ದೇವನ ಸನ್ನಿಧಿಯಲ್ಲಿ ಈ ನರಕದ ಸೌಂಡ್ಸ್ ಕೇಳಿಸುತ್ತೆ, ಅಯ್ಯೋ ಅಮ್ಮ ಅಂತ. ಅದನ್ನು ನೀವೆಲ್ಲೋ ಅಲ್ಲಿ ಕೇಳಕ್ಕೆ ಹೋಗ್ಬೇಡಿ. ಈಗ ನಿಮಗೆ ಅವತ್ತೆಲ್ಲ ಹೆಂಗಿತ್ತು, ದೇವಾಲಯಗಳು ಬನ್ನಿ ಆರೋಗ್ಯ ಚೆನ್ನಾಗಿರ್ತಿತ್ತು ಅಂತ ನಾನು ಹೇಳ್ತಾ ಇದ್ದೆ. ಈಗ ದೇವಸ್ಥಾನಕ್ಕೆಲ್ಲ ಹೋಗಲ್ಲ, ಅಯ್ಯೋ ಅದೇನದು, ಆ ಟೆಕ್ನಾಲಜಿ ಏನು, ಇದೇನು ದೇವಸ್ಥಾನಗಳು ಬೈದು ಬಿಡೋದು. ನೀವು ಅಲ್ಲಿಗೆ ಹೋಗಬೇಡಿಯಪ್ಪ, ದೇವಸ್ಥಾನಕ್ಕೆ ನಿಮ್ಗೆ ಇಂಟ್ರೆಸ್ಟ್ ಇದ್ದರೆ ಹೋಗಿ ಅದ್ರ ಕೇಳಿಸ್ಕೊಳ್ಳಿ, ಇಲ್ಲ ಹಾಸ್ಪಿಟ್ಲಿಗೆ ಹೋಗಿ. ಹಾಸ್ಪಿಟ್ಲಿಗೆ ಹೋದರೆ ಕೈಕಾಲು ಮುರ್ಕೊಂಡಿರೋರು, ನರಳಿರೋರು, ಎಂಥ ಕ್ಯಾನ್ಸರ್ ಇರೋರು ಎಷ್ಟೆಷ್ಟೋ ಜನ ಇದ್ದಾರೆ. ಅವ್ರಿಗೆಲ್ಲ ನಿಮಗೆ ನಡೀತಾ ಇರುವಂಥ ಪ್ರಕ್ರಿಯೆನ ನೀವು ನೋಡ್ತಾ ಇರ್ತೀರಲ್ವ. ಹಾಗಾಗಿ ಎಲ್ಲೂ ಇಲ್ಲ ಅಂತ ಹೇಳಂಗೇ ಇಲ್ಲ, ಎಲ್ಲನೂ ಇದೆ. ಆಮೇಲೆ ಈ ಕುಟುಂಬ ರಾಜಕಾರಣ ಅಂತ ಹೇಳ್ತಾರೆ. ಈ ಕುಟುಂಬ ರಾಜಕಾರಣ ಮೂರೇ ಜನರಲ್ಲಿ ನಾವು ಇವತ್ತು ದೇವತೆಗಳಲ್ಲಿ ನೋಡ್ಬೋದು. ಒಂದು ಸೂರ್ಯ, ಇನ್ನೊಂದು ಶನಿ, ಇನ್ನೊಂದು ಯಮ. ಇವು ಮೂರು ಜನನೂ ಅಪ್ಪ ಮಕ್ಕಳೇ.
ಇಡೀ ನವಗ್ರಹಗಳಲ್ಲಿ ಆನ್ the spot ಶಿಕ್ಷೆಯನ್ನು ಕೊಡುವಂಥದ್ದು ಏಕೈಕ ಗ್ರಹ ಅಂದರೆ ಅದು ಶನೇಶ್ವರ. ಅಷ್ಟದಿಕ್ಪಾಲಕರಲ್ಲಿ ಆನ್ the spot ಶಿಕ್ಷೆಯನ್ನು ಕೊಡುವಂಥವನು ಯಮ. ಅದೇ ರೀತಿ ಈ ಲೋಕದಲ್ಲಿ ಚೈತನ್ಯವನ್ನು ಅಥವಾ ಸಾಯಿಸೋದನ್ನು ಮಾಡುವಂಥದ್ದು ಸೂರ್ಯ. ಬಿಸಿಲು ಬೇಗ ತಡೆಯೋಕ್ಕೆ ಆಗ್ತಾಯಿಲ್ಲ, ಆ ಶಿಕ್ಷೆಯನ್ನು ಕೊಡೋನು ಸೂರ್ಯನೇ. ಹಾಗಾಗಿ ಇದು ಕುಟುಂಬ ರಾಜಕಾರಣವೂ ಹೌದು. ಆದರೆ ಯಾಕೆ ಆ ಥರ ಮಾಡ್ತಾರೆ ಅಂದರೆ, ಅಧಿಕಾರವನ್ನು ಬೇರೆದಕ್ಕೆ ಹೋದರೆ ಅವನು ಬೇರೆ ಥರ ನಡ್ಕೋಬೋದು, ಆದರೆ ಇವರಲ್ಲಿ ಇದ್ದರೆ ಅದೇ ಕ್ರಮದಲ್ಲೇ ಹೋಗುತ್ತೆ ಒಂದು ಕ್ರಮ. ಅದಕ್ಕೆ ನಾವು ಜೀನ್ಸ್ ಅಂತ ಹೇಳ್ತೀವಿ. ಅವನಲ್ಲಿ ಏನಿರುತ್ತೋ ಅದರಲ್ಲೇ ಇರ್ತದೆ. ಒಂದು 10% ಕಡಿಮೆ ಆಗ್ಬೋದು, ಆದರೆ ಅದರಲ್ಲೇ ಇರುತ್ತೆ, ಅದರ ಥರನೇ ಇರುತ್ತೆ. ಹಾಗಾಗಿ ನಮ್ಮ ಭಾರತ ಭೂಮಿ ಅತ್ಯಂತ ಪುಣ್ಯ ಭೂಮಿ. ಬೇರೆದೆಲ್ಲ ನಿಮಗೆ ಭೋಗ ಭೂಮಿಗಳು. ಅಲ್ಲೋಗಿ ಎಂಜಾಯ್ ಮಾಡ್ಬೋದು ಅಂತ. ಎಂಜಾಯ್ ಅಂದರೆ ನೀವು ಯಾವ ಥರ ಬೇಕಾದರೂ ಅರ್ಥ ಮಾಡ್ಕೋಬೋದು. ಎಂಜಾಯ್ ಅಂದರೆ ಸಂತೋಷಕ್ಕೂ ಹೋಗಿ ಮಲೆ ಮೇಲೆ ಬೆಟ್ಟದ ಮೇಲೆ ಓ ಅಂತ ಕಿರಿಚ್ಬೋದು, ಕುಡಿಬೋದು, ಅದೆಲ್ಲ ನಿಮ್ಮ ಎಂಜಾಯ್ತನ ನಾನು ಹೇಳ್ತಾ ಇಲ್ಲ, ಸಂತೋಷವಾಗಿರುವಿಕೆಯನ್ನು ಹೇಳ್ತಾ ಇದ್ದೀನಿ. ಇದು ಕರ್ಮಭೂಮಿ, ಭಾರತ ಭೂಮಿ. ಇದರಲ್ಲಿ ಕರ್ಮ ಮಾಡಿದ್ರೆ ಮಾತ್ರ, ಅಂದರೆ ಧರ್ಮ ಕರ್ಮಗಳನ್ನು ಜೊತೆಗೆ ನಿಮಗೆ ಆಚಾರ ವಿಚಾರಗಳನ್ನು ತಿಳ್ಕೊಂಡ್ರೆ ಮಾತ್ರ ಭಾರತ ಭೂಮಿ ನಿಮಗೆ ಶ್ರೇಷ್ಠತ್ವವನ್ನು ಕೊಡುತ್ತೆ. ಇಲ್ಲಾಂದರೆ ಸಮಸ್ಯೆಯನ್ನೇ ಉತ್ಪತ್ತಿ ಮಾಡುತ್ತೆ.